ನಮಸ್ಕಾರ ಎಲ್ಲರಿಗೂ. ಮಾವಿನ ಹಣ್ಣು ಬಂದಾಗ್ರಿ ಉತ್ತರ ಕರ್ನಾಟಕದ ಮಂದಿಗೆ ಮಾವಿನ ಹಣ್ಣಿನ ಸೀಕರಣೆ ಮಾಡಲಿಲ್ಲ ಅಂತಂದ್ರೆ ಸಮಾಧಾನ ಆಗಂಗಿಲ್ಲ ರೀ. ನಾವು ಸೀಕರಣೆ ಅಂತಂದ್ರೆ ಗಡ್ನಾಡು ಮಂದಿ ಸೀಕರಾಣಿನೂ ಅಂತಾರೆ. ನೀವು ಏನಂತೀರಿ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗಿ ಹೇಳ್ರಿ. ಹಂಗೆ ಇವತ್ತಿನ ವಿಡಿಯೋದಾಗ ರೀ ಭಾಳ ಮಸ್ತಾಗಿರುವಂತಹ ಮಾವಿನ ಹಣ್ಣಿನ ಸೀಕರಣೆನ ಅತಿ ಸುಲಭವಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ನಾವಿಲ್ಲಿ ಒಂದು ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೇವೆ ರೀ. ನೀವು ಯಾವ್ದು ಬೇಕಾ ತೊಗೊಬೋದು, ಹಾಪುಸ್ ಅಥವಾ ಯಾವ್ದು ಬೇಕಾದ ಮಾವಿನ ಹಣ್ಣನ್ನು ತೊಗೊಂಡು ಅವನ್ನ ಒಂದ್ಸಲ ವಾಶ್ ಮಾಡಿ ಆಮೇಲೆ ತೇನ್ರಿ ಅದನ್ನು ತಕ್ಕೊಳಕಂತಂದ್ರೆ ಸೈಡಿಂದ ಹಿಂಗೆ ಒಂದು ಈಟ್ ಮಾವಿನ ಹಣ್ಣನ್ನು ಹಿಚಿಕ್ದಂಗೆ ಮಾಡಿರಿ. ಒಂದು ಈಟು ಒತ್ತಿರಿ ಸಾಕು, ಚಂದಂಗೆ ಮೆತ್ತಗಾಗ್ತೈತಿ ಒಳಗೆ. ಆಮೇಲೆ ತುಂಬ ಏನಿರ್ತೈತಿಲ್ಲ ಅದು ತುಂಬ ಪೂರ್ತಿ ತೆಗ್ದ ಒಂದು ಬೋಗಾನ್ಯಾಗ ಅದನ್ನು ಸ್ವಲ್ಪ ಹೆಚ್ಚಿಗ್ದಂಗೆ ಮಾಡಂದ್ರೆ ಒತ್ತಿ ತಕ್ಕೊಂಡ್ಬಿಡ್ಬೇಕಾಗಂದ್ರೆ ಅದ್ರ ಜೊತೆ ಆ ಗೊಟ್ಟ ಅಥವಾ ಗೊಪ್ಪ ಏನಂತ ನೋಡ್ರಿ ಅದು ಬರ್ತೈತಿ. ಆಮೇಲೆ ಅದ್ರ ಸಿಪ್ಪಿಗೆ ಇರ್ತೈತಿಲ್ಲ ಅದನ್ನು ಒಂದು ಚಮಚಲೇನೋ ಇಲ್ಲ ಕೈಲೆ ನೀರಾಗ ಎದ್ದು ಮಾಡೋರಿದ್ರೆ ಕೈಲೇನೋ ತೆಗೀರಿ ನಡಿತೈತಿ. ಆಮೇಲೆ ಹಿಂಗೆ ನೀವು ಅದನ್ನು ತಕ್ಕೋಬೇಕಾಕತ್ರಿ ತೀತಿರ್ಲ. ಹಿಂಗನ ನೀವು ಎರಡು ಮಾವಿನ ಹಣ್ಣನ್ನು ನೀವು ಮೊದಲು ಹೆಚ್ಚಕ್ಲಿಲ್ಲ ಅಂತಂದ್ರೆ ಫಸ್ಟಿಗೆ ತುಂಬ ತೆಗೆದು ಆಮೇಲೆ ನೀವು ಒಂದೀಟು ಅದನ್ನು ಮಾವಿನ ಹಣ್ಣನ್ನು ಒತ್ತಿ ತೆಗಿತ್ನಂದ್ರೆ ಹಂಗೂ ನಡಿತೈತ್ರಿ. ಒಟ್ಟು ಭಾಳ ಮಸ್ತ್ ಆಕತಿ. ಆಮೇಲೆ ನೀವು ಯಾವ ರೀತಿ ಮಾವಿನ ಹಣ್ಣನ್ನು ತರ್ತೀರಿ ಅಂದ್ರೆ ನಿಮ್ಗೆ ಆಪೂಸ್ ಇಷ್ಟ ಆಗ್ತಾವೋ, ಸಿಂಧೂರು ಮಾವಿನ ಹಣ್ಣು ಇಷ್ಟ ಆಗ್ತಾವೋ, ಮತ್ತು ಯಾವ ಯಾವ ಇಷ್ಟ ಆಗ್ತಾವೋ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಿಂಗೆ ನಾವು ಎರಡು ಮಾವಿನ ಹಣ್ಣನ್ನು ಚಂದಂಗಿ ಅದರ ಮಸ್ತಾಗಿರುವಂತಹ ಮಾವಿನ ಹಣ್ಣು ಒಳಗಿಂದ ಎಲ್ಲ ಬಿಡ್ಲಾರ್ದ ಹಿಂಗೆ ತಕ್ಕೊಂಬಿಡ್ಬೇಕಾಕತ್ರಿ. ಎರಡು ಮಾವಿನ ಹಣ್ಣು ಸಾಕು. ಆಮೇಲೆ ಇದ್ರಾಗ ಏನು ಮಾಡೋದ್ರಿ, ನಡಬಾರ್ ಗೊಟ್ಟ ಅಥವಾ ಗೊಪ್ಪ ಏನಿರ್ತೈತಿಲ್ಲ ಅದನ್ನು ನೀವು ಕೈಯಿಂದ ಸ್ವಲ್ಪ ಹಿಂಗೆ ಹೆಚ್ಚಿಗೆ ತೆಗೆದ್ರೆ ತಗೋರಿ, ಅದ್ರಾಗಿರುವಂತಹ ಮಾವಿನ ಹಣ್ಣಿನ ರಸನೂ ಬರೋಬ್ಬರಿ ಅಂದ್ರೆ ಮಾವಿನ ಹಣ್ಣು ಏನಿರ್ತೈತಿಲ್ಲ ಸುತ್ತ ಅದು ಬಂದು ಬಿಡ್ತೈತಿ. ಹಿಂಗೆ ನೀವು ಎರಡು ಮಾವಿನ ಹಣ್ಣದವ್ರಲ್ಲ ಅವನ್ನ ಮಾಡ್ಕೊಳ್ಬೇಕಾಕೈತ್ರಿ. ನೋಡ್ರಿ, ಒಂದು ನೀರು ಹಾಕಿ ಮಾಡುವಂಥದ್ದು ಅಂದ್ರೆ ನೀರೊಳಗನ ಸಿಪ್ಪಿ ಒಂದು ಈಟ್ ಎದ್ದಿ ಅಲ್ಲೇನ ನಾವು ಕಲಿಸಿ ತೊಗೊಂಡು ಬಂದ ಈ ಮಾವಿನ ಹಣ್ಣಿನ ಸೀಕರಣೆ ಮಾಡ್ರೂ ನಡಿತೈತ್ರಿ. ಇಲ್ಲ ನಾವು ಸ್ವಲ್ಪ ಗಟ್ಟಿ ಗಟ್ಟಿ ತಿಂತೀವಿ ಅಂತಂದ್ರೆ ಹಿಂಗೆ ಒಂದು ಈಟ್ ಚಮಚಲೆ ತಕ್ಕೊಂಡ ನಾವು ಇದಕ್ಕೆ ತೋರಿಸಿದ್ರಿಲ್ಲ ಹಂಗೆ ಮಾಡ್ರೂ ನಡಿತೈತ್ರಿ. ಇನ್ನು ಮಾವಿನ ಹಣ್ಣಿಗೆ ಅಂದ್ರೆ ಮಾವಿನ ಹಣ್ಣಿನ ಸೀಕರ್ಣಿಗೆ ಸ್ವೀಟ್ ಬೇಕಲ್ರಿ, ಅದಕ್ಕೆ ನಾವಿಲ್ಲಿ ಬೆಲ್ಲ ಸೇರ್ಸಾಕತ್ತೀವಿ. ನೀವು ಬೆಲ್ಲ ಒಲ್ಲಿ ಅಂತಂದ್ರೆ ಸಕ್ಕರೆನೂ ಸೇರಿಸ್ಬೋದು. ನಾವೀಗಾಗಲೇ ಸಕ್ಕರೆ ಸೇರಿಸಿ ತೋರಿಸಿದೇವೆ, ಮತ್ತು ಮತ್ತೆ ಅದಾಗ ತೋರಿಸಿದ್ರೆ ಚಂದ ಅನ್ಸಂಗಿಲ್ಲ ಅಂತ ಹೇಳಿ ಬೆಲ್ಲ ಹಾಕಿ ತೋರ್ಸಾಕತ್ತೀವಿ. ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟ ಬೆಲ್ಲ ಹಾಕ್ರಿ, ಯಾಕಂತಂದ್ರೆ ಮಾವಿನ ಹಣ್ಣು ಸ್ವೀಟ್ ಇರ್ತೈತ್ರಿ ಮತ್ತು ಜಾಸ್ತಿ ಆಗಬಾರ್ದು. ಅದಕ್ಕೆ ನೋಡ್ಕೊಂಡು ಒಂದು ಅರ್ಧ ಕಪ್ ಅಷ್ಟು ಆದ್ರೆ ಸಾಕ್ರಿ. ನೋಡ್ಕೊಂಡೆ ಅಷ್ಟ ಹಾಕಿ ಬೆಲ್ಲ ಇದ್ರ ಜೊತೆ ಕೂಡ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡಿರಿ. ಮತ್ತು ನಡಬರ್ಕೊಮ್ಮೆ ಏನು ಮಾಡಿರಿ, ಏಲಕ್ಕಿ ಒಂದು 2-3 ಏಲಕ್ಕಿ ತಗೋರಿ, ಅದನ್ನು ಕಲ್ಲಾಗ ಅರ್ಧ ಪುಡಿ ಮಾಡಿ ಇದ್ರಾಗ ಹಾಕ್ರಿ. ಹಂಗೆ ಒಂದು ಈಟ ಉಪ್ಪನ್ನು ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಇದನ್ನು ಮಿಕ್ಸ್ ಮಾಡಿರಿ.
ನೋಡಿ, ಏಲಕ್ಕಿ ಪುಡಿ ಹಾಕಿದ್ರಿಂದ ಭಾಳ ಮಸ್ತಾಗಿರುವಂಥ ಒಂದು ಫ್ಲೇವರ್ ಬರ್ತೈತಿ. ಬೆಲ್ಲ ಚಲೋತ್ನಾಗ ಕುಡ್ಕೊಂತು ಅಂದ್ರೆ ಅದು ಅಟ್ಟ ಮಸ್ತ್ ಅನಿಸ್ತೈತಿ ರೀ. ಇಷ್ಟ ಮಾಡಬೇಕಾಗಿರೋದು ನೀವು ಅತಿ ಸುಲಭವಾಗಿ ಅತಿ ಮಸ್ತಾಗಿ ಈ ಮಾವಿನ ಹಣ್ಣಿನ ಸೀಕರಣೆ ಉತ್ತರ ಕರ್ನಾಟಕದ ಶೈಲಿ ಒಳಗೆ ರೆಡಿಯಾಗಿ ಬರ್ತೈತ್ರಿ. ಹಂಗೆ ನಾವು ನಿಮ್ಗೆ ಇನ್ಕಿಂತ ಮೊದಲು ಅಂದ್ರೆ ಈ ವಿಡಿಯೋಕ್ಕಿಂತ ಮೊದಲು ರೀ ನಾವು ನಿಮ್ಗೆ ಮಾವಿನ ಹಣ್ಣಿನ ಸೀಕರಣೆಯನ್ನು ತೋರಿಸಿದ್ದೀವಿ. ನೀವು ಅದನ್ನು ನಮ್ಮ ಚಾನಲ್ದಾಗ ನೋಡ್ಬೋದು ಮತ್ತು ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಐತಿ ಅನ್ನೋದನ್ನು ಸಹ ನೀವು ನೋಡ್ಕೊಳ್ಬೋದು ರೀ. ಆಮೇಲೆ ಇದರ ಜೊತೆನ ಭಾಳ ಮಸ್ತಾಗಿರುವಂತಹ ಕಾಂಬಿನೇಷನ್ ಏನ್ರಿ ಉತ್ತರ ಕರ್ನಾಟಕದ ಕಡೆ ಅಂತಂದ್ರೆ ಅದು ಬಿಳಿ ಹೋಳಿಗೆ ಅಥವಾ ಗೋಧಿ ರೊಟ್ಟಿ ರೀ. ಎರಡೂ ಅಟ್ಟ ಮಸ್ತಾಗಿ ನಮ್ಮ ಚಾನಲ್ದಾಗ ನಾವು ಮಣ್ಮಣ್ಣಿನ ಬಿಳಿ ಹೋಳಿಗೆ ತೋರಿಸಿದೀವಿ ಮತ್ತು ಗೋಧಿ ರೊಟ್ಟಿನೂ ನಿಮ್ಗೆ ನಾವು ಮೊದಲನ ತೋರಿಸಿದೀವಿ ರೀ. ಇವೆರಡು ವೀಡಿಯೋಗಳನ್ನ ತಪ್ಪಲಾರ್ದ ನೋಡಿ ಟ್ರೈ ಮಾಡಿರಿ. ಮಾವಿನ ಹಣ್ಣಿನ ಸೀಕರಣೆ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ತಪ್ಪಾಗಂಗಿಲ್ಲ. ಹಾಗಾದ್ರೆ ನೀವು ಈ ವಿಡಿಯೋ ನೋಡಿ ಶೇರ್ ಮಾಡಿರಿ ಎಲ್ಲರಿಗೂ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.